ಎರಡು ಸಾವಿರದ ಎರಡರಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳ ಒಂದು ಆದೇಶ ಇವತ್ತು ಮಲೆನಾಡಿಗರಿಗೆ ಭಾಳ ಮಾರಕ ಆಗಿ ಪರಿಣಮಿಸಿದೆ. ಯಾಕೆಂತ ಹೇಳಿದರೆ, ಕಂದಾಯ ಭೂಮಿ ಮಂಜೂರಾತಿಗೆ ಬೇಕಾಗಿರುವಂತಹ ಕಂದಾಯ ಭೂಮಿಗಳನ್ನು ಅರಣ್ಯ ಇಲಾಖೆಗೆ ವರ್ಗಾವಣೆ ಮಾಡಿದರು. ಈಗ ಅರಣ್ಯ ಇಲಾಖೆ ಆ ಎಲ್ಲ ಜಾಗಗಳು ನಮ್ಮದು ಅಂಥೇಳಿ, ನಮಗೆ ಸಂಬಂಧಪಟ್ಟವು ಅಂಥೇಳಿ ಇವತ್ತು ಇವತ್ತು ತೆರವುಗೊಳಿಸಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಅದು ಕೃಷಿ ಮಾಡಿರ್ತಕ್ಕಂಥ ಜಾಗಗಳಿರ್ಬೋದು ಅಥವಾ ಮನೆ ಕಟ್ಟಿರ್ತಕ್ಕಂಥದ್ರಲ್ಲಿರ್ಬೋದು, ಅದನ್ನೆಲ್ಲದನ್ನು ಕೂಡ ಬಲಾತ್ಕಾರವಾಗಿ ತೆರವುಗೊಳಿಸ್ತಾ ಇದ್ದಾರೆ. ನಾವು ಇದನ್ನು ಖಂಡನೆ ಮಾಡ್ತೇವೆ. ಯಾವುದೇ ಕಾರಣಕ್ಕೂ ಅಗತ್ಯ ಇರ್ತಕ್ಕಂಥ ಜಾಗಗಳು ಮಂಜೂರಾತಿಗೆ ಇರ್ಬೋದು, ಮನೆ ಕಟ್ಟಿದವರಿಗಿರ್ಬೋದು, ಅಥವಾ ಇನ್ನೂ ಸಾಗುವಳಿ ಚೀಟಿ ಕೊಡಲಿಕ್ಕೆ ಬಾಕಿ ಇರ್ತಕ್ಕಂಥ ಜಾಗಗಳನ್ನು ಇತ್ಯರ್ಥ ಆಗುವವರಿಗೆ ಏನು ಕಾರಣಕ್ಕೂ ನಾವು ಅದನ್ನು ಖುಲ್ಲ ಮಾಡಲಿಕ್ಕೆ ಅವಕಾಶ ಕೊಡಬಾರ್ದು. ಕಾನೂನಿನಲ್ಲಿ ತಿದ್ದುಪಡಿ ಮಾಡಿ ಈಗೇನು ಅರ್ಜಿಗಳು ತಾಲೂಕು ಕಚೇರಿಯಲ್ಲಿದೆ ಮತ್ತು ಕೃಷಿ ಮಾಡಿರ್ತಕ್ಕಂಥ ಜಾಗಗಳೇನಿದೆ ಅದನ್ನು ಪರಿಶೀಲನೆ ಮಾಡಿ ಕೊಡುವಂಥ ಆಗಬೇಕು. ಹಾಗಾಗಿ ನಾವು ಮೊದಲಿಂದನೂ ಬೇಡಿಕೆ ಇಡ್ತಾ ಬಂದಿದ್ದೇವೆ, ಏನು ಹತ್ತು ಸಾವಿರ ಹೆಕ್ಟೇರನ್ನು ವಾಪಸ್ ತಗೊಳ್ಬೇಕು, ಆ ಪ್ರಕ್ರಿಯೆ ಕೂಡಲೇ ಆಗಬೇಕು. ಇದೆಲ್ಲದೂ ಚಾಲನೆಗೆ ಬರಬೇಕು ಅಂತ ಹೇಳಿ ಆದರೆ ಅಥವಾ ಮಂಜೂರಾತಿಗೆ ಅವಕಾಶ ಬೇಕು ಅಂತ ಹೇಳಿ ಆದರೆ ಈ ಪ್ರಕ್ರಿಯೆ ಪ್ರಾರಂಭದಲ್ಲಿ ಆಗಬೇಕು. ಅದ ನಂತರದಲ್ಲಿ ಅರ್ಜಿಗಳನ್ನು ಮಂಜೂರಾತಿ ಮಾಡಲಿಕ್ಕೆ ಅವಕಾಶ ಆಗ್ತದೆ. ಜಂಟಿ ಸರ್ವೆಗಳ ಮುಖಾಂತರ ಎರಡು ವರ್ಗೀಕರಣ ಆಗಿ ಅದರಲ್ಲಿ ಸಾಗುವಳಿ ಮಾಡಿರ್ತಕ್ಕಂಥ ಜಾಗಗಳನ್ನು ಮಂಜೂರಾತಿ ಮಾಡಲಿಕ್ಕೆ ಅವಕಾಶ ಆಗ್ತದೆ. ಅದನ್ನು ಹೊರತುಪಡಿಸಿ ಈಗ ಸುಮ್ಮನೆ ತೋರ್ಗಾಣಿಕೆಗೆ ಜಂಟಿ ಸರ್ವೆ ಮಾಡುವಂಥದ್ದಾಗಲಿ, ಕಂದಾಯ ಭೂಮಿ ಎಲ್ಲಿದೆ ಅನ್ನುವಂಥ ಗೊತ್ತಿಲ್ಲದೆ ಇರತಕ್ಕಂಥ ಸ್ಥಿತಿನಲ್ಲಿ ಇವತ್ತು ಕಂದಾಯ ಇಲಾಖೆ ಇದೆ. ಇದು ಶೃಂಗೇರಿಯಲ್ಲಿ ನಡೆದಿರ್ತಕ್ಕಂಥದ್ದು. ಕಂದಾಯ ಭೂಮಿನೇ ಇಲ್ಲ. ಜಂಟಿ ಸರ್ವೆ ಮಾಡತಕ್ಕಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆಯವ್ರು ಕೇಳಿದರೆ ನಿಮ್ಮ ಜಾಗ ಎಲ್ಲಿದೆ ಅಂದರೆ ಅವರಿಗೆ ಹೇಳಲಿಕ್ಕೆ ಇರಲಿಲ್ಲ. ಅಂಥ ಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಸುಮ್ಮನೆ ಜಂಟಿ ಸರ್ವೆ ಹೆಸರನ್ನು ಹೇಳ್ತಾ ಕಾಲಹರಣ ಮಾಡಬಾರ್ದು. ಕೂಡಲೇ ಹಿಂ ಹಿಂಪಡೆಯೋದಕ್ಕೆ ಮಾಡಬೇಕು, ಅದರಿಂದ ಮಂಜೂರಾತಿ ಆಗಬೇಕು. ಈ ಎಲ್ಲ ಬೇಡಿಕೆಗಳನ್ನು ಇಟ್ಟುಕೊಂಡು ನಾವು ಸೆಪ್ಟೆಂಬರ್ ಮೂರಕ್ಕೆ ಸುಮಾರು ಆರರಿಂದ ಏಳು ಪ್ರಮುಖ ಬೇಡಿಕೆಗಳು, ಅದು ಮಂಜೂರಾತಿ ವಿಚಾರ ಇರ್ಬೋದು ಅಥವಾ ಅರಣ್ಯ ಇಲಾಖೆಯವರು ಈಗ ಏನು ಹೇಳ್ತಾ ಇದ್ದಾರೆ, ಒತ್ತುವರಿಯನ್ನು ಖುಲ್ಲಾ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದನ್ನು ವಿರೋಧಿಸಿ ಹಲವಾರು ಬೇಡಿಕೆಗಳನ್ನು ಇಟ್ಕೊಂಡು ಸೆಪ್ಟೆಂಬರ್ ಮೂರನೇ ತಾರೀಕು ಶೃಂಗೇರಿಯಲ್ಲಿ ಒಂದು ಬೃಹತ್ ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದೆ. ಅದಕ್ಕೆ ಎಲ್ಲರ ಸಮಸ್ಯೆ ಇದೆ, ಇದರೊಳಗಡೆ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ವಸತಿ ನೀವು ವಿಶೇಷವಾಗಿ ವಸತಿ ಇಲ್ಲದೆ ಇವತ್ತು ಅರ್ಜಿ ಹಾಕಿ ಸುಮ್ಮನೆ ಅರ್ಜಿಗಳಿಗಾಗಿ ತಾಲೂ ಗ್ರಾಮ ಪಂಚಾಯತಿಗೆ ಅಲ್ದಾಡ್ತಾ ಇದ್ದಾರೆ, ನಮ್ಗೆ ಯಾವ ಮಂಜೂರಾತಿ ಮಾಡಿಕೊಡ್ತೀರಿ ಅಂಥೇಳಿ. ಯಾವುದೇ ಒಂದು ಗುಂಟೆ ಸಹ ಮಂಜೂರಾತಿ ಆಗದ ಆಗದೇ ಇರತಕ್ಕಂಥ ಸ್ಥಿತಿನಲ್ಲಿ ಇವತ್ತಿದೆ. ಇದು ಕೂಡಲೇ ತಿದ್ದುಪಡಿ ಆಗಬೇಕು. ಈ ಎಲ್ಲ ಬೇಡಿಕೆಗಳು ಈಡೇರುವವರೆಗೂ ನಮ್ಮ ಹೋರಾಟ ನಡೀತದೆ. ಸೆಪ್ಟೆಂಬರ್ ಮೂರಕ್ಕೆ ನಮ್ಮದೊಂದು ದೊಡ್ಡ ಮಟ್ಟದ ಪ್ರತಿಭಟನೆ ನಾಗರಿಕ ಹಕ್ಕುಗಳ ಹೋರಾಟ ಸಮಿತಿಯಿಂದ ಶೃಂಗೇರಿನಲ್ಲಿ ಆಯೋಜನೆ ಆಗಿದೆ. ಅದಕ್ಕೆ ಎಲ್ಲರ ಸಹಕಾರವನ್ನು ಈ ಸಂದರ್ಭದಲ್ಲಿ ಕೇಳ್ತೇನೆ.
ವಿಸ್ತಾರವಾಗಿ ಅಧ್ಯಕ್ಷರು ತಿಳಿಸಿದ್ದಾರೆ.
ನಾನಾದರೂ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡೋದಿಷ್ಟೇ, ಒಂದು ವೇಳೆ ಇವತ್ತು ಕುಲ್ಲ ಮಾಡ್ತಿರ್ತಕ್ಕಂಥದ್ದು ಯಾವುದು ಕುಲ್ಲ ಮಾಡೋದಕ್ಕೆ ಆದೇಶ ಆಗಿದೆ ಅದನ್ನು ಮಾತ್ರ ನಾವು ಕುಲ್ಲ ಮಾಡ್ತೀವಿ, ಮತ್ತು ಮೂರು ಎಕರೆಗಿಂತ ಮೇಲಿರೋದನ್ನು ಮಾತ್ರ ಕುಲ್ಲ ಮಾಡ್ತೀವಿ ಅಂತ ಹೇಳ್ಕೊಂಡು ಇಲಾಖೆಯವರು ಏನು ಹೇಳ್ತಾ ಇದ್ದಾರೆ, ಇದು ಜನರನ್ನು ಮಿಸ್ಗೈಡ್ ಮಾಡುವಂಥ ಒಂದು ಹೇಳಿಕೆಯಾಗಿರ್ತದೆ. ಆ ನಂತರದಲ್ಲಿ ಈಗ ದೊಡ್ಡ ಹಿಡುವಳಿದಾರರನ್ನ ಮೊದಲು ಕುಲ್ಲ ಮಾಡಿ ಆ ನಂತರ ಮೂರು ಎಕರೆ ಒಳಗಡೆ ಮಾಡ್ತೀವಿ ಅನ್ನೋ ಅರ್ಥದಲ್ಲೇ ಅವರು ಮಾತಾಡ್ತಾ ಇದ್ದಾರೆ. ಈ ಈ ರೀತಿಯಾಗಿ ಹೇಳಿಕೆಗಳನ್ನು ಕೊಡೋದಾಗಲಿ ಜನರನ್ನು ಗಾಬರಿಗೊಳಿಸುವಂಥ ಪರಿಸ್ಥಿತಿನ ಇಲಾಖೆಯವರು ನಿರ್ಮಾಣ ಮಾಡಬಾರ್ದು ಅಂತ ಹೇಳ್ಕೊಂಡು ಈ ಸಂದರ್ಭದಲ್ಲಿ ನಾನು ವಿನಂತಿ ಮಾಡ್ಕೋತೀನಿ.